ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಗ್ರಾಮವೊಂದರಲ್ಲಿ ಯುವತಿ ಮೇಲೆ ಅತ್ಯಾಚಾರ ಎಸಗಿ ಬಳಿಕ ಕೊಲೆ ಮಾಡಿ ಮೃತದೇಹವನ್ನು ಮುಳ್ಳಿನ ಪೊದೆಯಲ್ಲಿ ಬಿಸಾಕಿದ ಪ್ರಕರಣದ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಕೋಲಿ ಕಬ್ಬಲಿಗ ಸಮಾಜದ ಮುಖಂಡ ಲಚ್ಚಪ್ಪ ಜಮಾದಾರ್ ಆಗ್ರಹಿಸಿದ್ದಾರೆ. ಈ ಕುರಿತು Kalaburagi ನಗರದಲ್ಲಿ ಮಾತನಾಡಿದ ಅವರು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಆರೋಪಿಗಳನ್ನು ಬಂಧಿಸದೆ ಕಾಲಹರಣ ಮಾಡುತ್ತಿದ್ದಾರೆಂದು ಆರೋಪಿಸಿದರು. ಮಗಳನ್ನು ಕಳೆದುಕೊಂಡು ಯುವತಿ ಕುಟುಂಬಸ್ಥರು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದು, ಸರ್ಕಾರ ಕೂಡಲೇ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳನ್ನು ಬಂಧಿಸಬೇಕು ಮತ್ತು ಯುವತಿ ಕುಟುಂಬಸ್ಥರಿಗೆ ಸರ್ಕಾರಿ ನೌಕರಿ ಕೊಡುವುದರ ಜೊತೆಗೆ 50 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕೆಂದು ಲಚ್ಚಪ್ಪ ಜಮಾದಾರ್ ಆಗ್ರಹಿಸಿದ್ದಾರೆ.
ಬಸವ ಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿ ಗ್ರಾಮದಲ್ಲಿ ಮೊನ್ನೆ ನಡೆದಂಥ ಒಂದು ಘಟನೆ, ಭಾಗ್ಯಶ್ರೀ, 19ನೇ ವಯಸ್ಸಿನ ಭಾಗ್ಯಶ್ರೀ ಇವತ್ತು ವಿದ್ಯಾವಂತ ಒಬ್ಬ ಯುವತಿ, ಆ ಯುವತಿಯನ್ನು ಅಪಹರಣ ಮಾಡಿಕೊಂಡು ಹೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂಥ ಒಂದು ದುರ್ಘಟನೆ ಇವತ್ತು ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂಥ ಒಂದು ವ್ಯವಸ್ಥೆ ಈಗ ಆಗ್ತಾ ಇರೋದು ನಮಗೆಲ್ಲರಿಗೂ ಖೇದನೀಯ ವಿಷಯ. ಇವತ್ತೇನು ಆ ಗುಣತೀರ್ಥದಲ್ಲಿ ಭಾಗ್ಯಶ್ರೀ ಜಮಾದ ಕೋಲಿ ಸಮಾಜದ ಒಬ್ಬ ಯುವತಿ ಬರ್ಬರವಾಗಿ ಹತ್ಯೆಯಾಗಿದೆ. ಇವತ್ತು ಯಾರು ಹತ್ಯೆ ಮಾಡಿದ್ದಾರೆ, ಯಾರು ಈ ಹತ್ಯೆಯಲ್ಲಿ ಭಾಗವಹಿಸಿದ್ದಾರೆ, ಯಾರು ಬಲಾತ್ಕಾರಿಗಳಿದ್ದಾರೆ, ಅವ್ರನ್ನ ಈ ಕೂಡಲೇ ಬಂಧಿಸ್ಬೇಕಂತ ನಮ್ಮ ರಾಜ್ಯಾದ್ಯಂತ ಇವತ್ತು ಅನೇಕ ಒತ್ತಾಯಗಳು ಬಂದರೂ ಕೂಡ ಕೇವಲ 3 ಜನರಿಗೆ ಮಾತ್ರ ಇವತ್ತು ನಿನ್ನೆ ಅರೆಸ್ಟ್ ಮಾಡಿದಾರಂತ ಮೆಸೇಜ್ ಬಂದಿದೆ. ಆದರೆ ಇದರಲ್ಲಿ ಹೆಚ್ಚಿನ ಆರೋಪಿಗಳು ಭಾಗವಹಿಸಿದ್ದಾರೆ, ಅವರೆಲ್ಲರನ್ನ ಬಂಧಿಸಬೇಕು ಕೂಡಲೇ. ಮತ್ತು ಆ ಕುಟುಂಬಕ್ಕೆ ಇವತ್ತು ಆ ಆರೋಪಿಗಳಿಂದ ಅವರಿಗೆ ಭಯ ಇದೆ. ಆ ಒಂದು ಬಡತನದಲ್ಲಿರುವಂಥ ಕುಟುಂಬ, ಅವ್ರ ಮೇಲೆ ಒತ್ತಡಗಳು ಬರ್ತಾ ಇವೆ. ನೀವು ಯಾವುದೇ ರೀತಿ ಕೇಸ್ ದಾಖಲಿಸಬಾರ್ದು ಅಂಥೇಳಿ ಕೆಲವು ಮುಖ ಗುಂಡಾಗಿರಿಯಿಂದ ಒತ್ತಡಗಳನ್ನು ಹಾಕ್ತಾ ಇದ್ದಾರೆ. ಇವತ್ತು ನಾವು ಬೆಳಗ್ಗೆ ಮಾತನಾಡಿದಾಗ ಆ ವಿಷಯ ನಮ್ಮ ಗಮನಕ್ಕೆ ಬಂದಿತು. ಹೀಗಾಗಿ ಇವತ್ತು ಈ ರಾಜ್ಯದಲ್ಲಿ, ದೇಶ ಅಷ್ಟೇ ಅಲ್ಲದೆ ನಮ್ಮ ರಾಜ್ಯದಲ್ಲಿಯೂ ಕೂಡ ಸಾಕಷ್ಟು ಇಂಥ ಪ್ರಕರಣಗಳಾಗಿವೆ. ಇವತ್ತು ಹುಬ್ಬಳ್ಳಿಯಲ್ಲಿ ಸರಣಿ ಇವತ್ತು 2 ಅತ್ಯಾಚಾರ ಕೊಲೆ ಪ್ರಕರಣ ಅದು, ಅನೇಕ ಇವತ್ತು ಸೌಜನ್ಯ ಪ್ರಕರಣ, ಇವೆಲ್ಲ ಪ್ರಕರಣಗಳಲ್ಲಿ ನೋಡಿದ್ರೆ ಇವತ್ತು ದೇಶದಲ್ಲಿ ಕೇಂದ್ರ ಸರ್ಕಾರ ಕೂಡಲೇ ಒಂದು ಕಾನೂನನ್ನು ಜಾರಿಗೆ ತಂದು ಯಾರು ಇಂಥ ಬಲಾತ್ಕಾರ ಮಾಡಿ ಯಾರೋ ಕೊಲೆ ಮಾಡಿದಂಥ ಆರೋಪ ಸಾಬೀತಾದರೆ ಅಂಥವರಿಗೆ ಎನ್ಕೌಂಟರ್ ಮಾಡುವಂಥ ಒಂದು ಕಾನೂನು ಜಾರಿಗೆ ತರಬೇಕಂತ ನಾವು ನಮ್ಮ ಹೋರಾಟ ಸಮಿತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದಲ್ಲದೆ ಇವತ್ತು ಆ ಏನು ಅನ್ಯಾಯಕ್ಕೊಳಗಾಗಿರುವಂಥ ಕುಟುಂಬಕ್ಕೆ ರಾಜ್ಯ ಸರ್ಕಾರದಿಂದ ಸುಮಾರು 50 ಲಕ್ಷ ಪರಿಹಾರಧನ ಕೊಡಬೇಕು ಮತ್ತು ಅವರ ಮನೆಯಲ್ಲಿ ಒಬ್ಬರಿಗೆ ನೌಕರಿ ಕೊಡಬೇಕು.
ಇವತ್ತು ಈ ಒಂದು ಬಡ ಕುಟುಂಬಕ್ಕೆ ಇವತ್ತು ಸರ್ಕಾರ ನೆರವಾಗಬೇಕಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇವತ್ತೇನು ಅಲ್ಲಿ ಆರೋಪಿಗಳಿಗೆ ಯಾರ್ಯಾರು ಭಾಗವಹಿಸಿದ್ರು ಅವರನ್ನು ಈ ಕೂಡಲೇ ಬಂಧಿಸಬೇಕು. ಒಂದು ವೇಳೆ ಬಂಧಿಸಲ್ಲಿ ವಿಳಂಬವಾದರೆ ನಾವು ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ತಮ್ಮ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಸ್ಕಾರ.